ಅವ್ರ ಲಗ್ನ ಆಗ್ತಾರೆ, ಒಂದ್ ಮೂರ್ನಾಲ್ಕು ಮಕ್ಕಳನ್ನ ತೆಗಿತಾರೆ, ತಲಾಕ್ ಕೊಡ್ತಾರೆ, ಮತ್ತೊಂದು ಲಗ್ನ ಆಗ್ತಾರೆ. ನಾವು ಒಂದೇ ಲಗ್ನ ಒದ್ದಾಡ್ತಿರ್ತೀವಿ. ಎರಡು ಆಗೋಣ ಯಾರಿಗೂ ಗೊತ್ತಿಲ್ಲ, ಆಪರೇಷನ್ ಮಾಡ್ಕೊಳ್ತಾರೆ. ಅವ್ರು ಐದು ಆಗ್ತಾರೆ, ಇಪ್ಪತ್ತೈದು ಹಡಿದು ಎಲ್ಲ ಬಿಟ್ಟು ಬಿಡ್ತಾರೆ ಅಲ್ಲಿ ಇಲ್ಲಿ. ನಾವು ಇದೇ ರೀತಿ ಹೋದ್ರೆ ಇನ್ನು ಇಪ್ಪತ್ತು ವರ್ಷದಾಗ ಭಾರತ ಭಾರತ ಆಗಿ ಉಳಿದಿಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇವತ್ತು ನಾವು ಸ್ಮರಣೆ ಮಾಡ್ಕೋಬೇಕು. ಅಂಬೇಡ್ಕರ್ ಅವರು ಒಂದು ಪುಸ್ತಕ ಬರ್ದಾರೆ. ಏನ್ ಹೇಳ್ತಾರೆ? The partition R Pakistan. ಅದ್ರ ಹೇಳ್ತಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತ ವಿಭಜನೆ ಕಾಲದಲ್ಲಿ ನೆಹರು ಮತ್ತು ಗಾಂಧಿ ಹೇಳ್ತಾರೆ. ಏನ್ ಹೇಳ್ತಾರಂದ್ರೆ, ಭಾರತವನ್ನ ಇಬ್ಬಾಗ ಮಾಡೋದೇ ಆದರೆ ಭಾರತದಲ್ಲಿರುವಂತಹ ಕೊನೆಯ ಮುಸಲ್ಮಾನ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನ ಭಾಗದಲ್ಲಿರುವಂತಹ ಹಿಂದೂಗಳು ದಲಿತರು ಎಲ್ಲ ಭಾರತಕ್ಕೆ ಬರಬೇಕು, ಅಂದ್ರೆ ಶಾಂತಿ ಇರ್ತದೆ. ಇಲ್ಲಿ ಕಂದ್ರ ಅವ್ರ ಕಲ್ಲು ಒಗೆಯವ್ರೆ, ಅವ್ರ ಗಾಂಧಿ ಮಾಡವ್ರೆ. ಇದು ಯಾರು ಹೇಳ್ಯಾರ? ಯಾವಾಗ ಹೇಳ್ಯಾರ? ನೈನ್ಟೀನ್ ಫಾರ್ಟಿ ಫೋರ್ನಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಪುಣ್ಯಾತ್ಮ ನಾವು ನೆನೆಸ್ಬೇಕು. ಯಾರ್ಯಾರ್ದು ಪಾದ ಪೂಜೆ ಮಾಡ್ತೀವಿ ನಾವು ಅಂಬೇಡ್ಕರ್ ಅವರು ದೂರ ಇಡಬಾರ್ದು. ನಾವು ದಲಿತ ನಾಯಕ ಅಲ್ಲ, ಇಡೀ ಭಾರತದ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವ್ ವಿಧಾನಸಭೆ ಈ ದೇಶದ ದುರ್ದೈವ ನೆಹರೂನಂತ ಒಬ್ಬ ಅಯೋಗ್ಯ ಪ್ರಧಾನಮಂತ್ರಿ ಆಗಿತ್ತು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತು. ಅವರಿಲ್ಲಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತು. ಅವರಿಲ್ಲಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತು. ಈ ಲಾರ್ಡ್ ಮೌಂಟನ್ ಬ್ಯಾಟನ್ ಹೆಂಡತಿ ಬೆನ್ನ ಹತ್ತಿ ನಮ್ಮ ದೇಶ ಹಾಳು ಮಾಡೋದಂತ ನೋಡಿದ್ರು. ಇವತ್ತು ನಮ್ಮ ಮೋದಿಯವರ ಬಗ್ಗೆ ಯಾವನೊಬ್ಬ ಸೈನ್ಯದ ಕ್ಯಾಪ್ಟನ್ ಏನು ಇಡೀ ನಮ್ಮ ಇಂಡಿಯನ್ ನೇವಿ ಒಂದು ಪುಸ್ತಕ ಬಿಡುಗಡೆ ಆಗಿಲ್ಲ, ಏನೂ ಇಲ್ಲ. ಅಲ್ಲಿ ಏನು ಏನ್ ಬರ್ದಾರ ಅವರು? ಪಾಕಿಸ್ತಾನ ವಾರ್ ಮಾಡುವಾಗ ಪ್ರಧಾನಮಂತ್ರಿಗಳು ನಮಗೆ ಫ್ರೀ ಹ್ಯಾಂಡ್ ಕೊಟ್ಟರು ಅಂದ್ರೆ ಏನರ್ಥ? ಫ್ರೀ ಹ್ಯಾಂಡ್ ಕೊಟ್ಟಿದ್ದು ಒಳ್ಳೇದಲ್ಲ. ನಮ್ಮ ದೇಶದ ಸೈನಿಕರು ಪೊಲೀಸರನ್ನ ಕಾಶ್ಮೀರದಲ್ಲಿ ಗುಂಡ ಕತ್ತರಿಸಿ ಚೀಲ್ನಾಗ ಹಾಕಿ ನಮ್ಮ ಭಾರತಕ್ಕೆ ಕೊಟ್ಟು ಕಳಿಸ್ತಿದ್ರು, ಚಾಲೆಂಜ್ ಮಾಡ್ತಿದ್ರು ಪಾಕಿಸ್ತಾನದವರು.
ಯಾವ ಸೈನಿಕರ ಮೇಲೆ ಕಲ್ಲು ಬೀಳ್ತಿದ್ದು ಆದ್ರೂ ಅವ್ರ ಕೈಯಾಗ ಎ ಕೆ ಫೋರ್ಟಿ ಸೆವೆನ್ ಇದ್ರೆ ಅವ್ರ ಮ್ಯಾಗ ಫೈರ್ ಮಾಡ್ಲಿಕ್ಕೆ ಅಧಿಕಾರ ಇರಲಿಲ್ಲ. ಸಾವಿರಾರು ಭಾರತೀಯ ಸೈನಿಕರು, ಪೊಲೀಸರು ಜಮ್ಮು ಕಾಶ್ಮೀರದಲ್ಲಿ ಈ ನಾಲಾಯಕ ಸರ್ಕಾರಗಳು ನಮ್ಮ ಸೈನಿಕರು ಯಾರು? ನಮ್ಮೂರನವರೇ, ಗುರುಮಠಕಲ್ದವ್ರ ಅದಾರ, ಬಿಜಾಪುರದವ್ರ ಅದಾರ, ಬಡವರು. ಸೈನ್ಯದಾಗ ದೇಶದ ಸಲುವಾಗಿ ಹೋದಂತ ಸೈನಿಕರ ಶವ ಇವತ್ತು ಚೀಲ್ನಾಗ ಹಾಕಿ ಬರ್ತಿತ್ತು. ಇವತ್ತೇನಾರ ಸೈನಿಕರಿಗೆ ಗೌರವ ಕೊಡುವಂತ ಕೆಲಸ ಆ ಸೈನಿಕರ ಮನೆಗೆ, ಆ ಕುಟುಂಬಕ್ಕೆ ಒಂದು ಒಳ್ಳೆಯ ರೀತಿಯಿಂದ ಅವ್ರ ಜೀವನ ಮಾಡಲಿ, ದೇಶಕ್ಕೆ ಒಂದು ಮಗನ ಕೊಟ್ಟಾರ ಅಂತ ಹೇಳಿ ಮೊದಲ ಬಾರಿಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರಿಗೆ ಯಾವ ಹಳ್ಳಿ ಒಳಗ ಆ ಸೈನಿಕನ ಹಳ್ಳಿ ಇರ್ತದೆ, ಆ ಹಳ್ಳಿಗೆ ಎಲ್ಲ ರಾಷ್ಟ್ರದ ಗೌರವದ ಜೊತೆಗೆ ಅಲ್ಲಿ ಡಿ ಸಿ ಎಸ್ ಪಿ ಆ ಸೈನಿಕನ ಜೊತೆ ಹೋಗಿ ಗೌರವ ಕೊಟ್ಟು ಸಲ್ಯೂಟ್ ಹೊಡೆದು ಕೊಡುವಂತ ಕೆಲಸ ಈ ದೇಶದಲ್ಲಿ ಯಾರಾದ್ರೂ ಮಾಡಿದ್ರೆ ಅದು ನಮ್ಮ ದೇಶದ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಂದರು. ಇವತ್ತಾಕ ಕಲ್ಲು ಒಗೆಯಲಾಗ್ಯಾರ ಮಕ್ಕಳು ಕಾಶ್ಮೀರ್ನಾಗ? ಎಲ್ಲಾರು ಕಲ್ಲು ಒಗೆದು ನೋಡ್ರಿ. ನಾನು ಮೊದಲು ನಮ್ಮ ಮಿಲಿಟರಿ ನಮ್ಮ ಕಲ್ಲು ಶುಕ್ರವಾರ ದಿವಸ ಗ್ಯಾರಂಟಿ ಕಲ್ಲು ಬೀಳ್ತಿದ್ದು ನಮ್ಮ ಸೈನಿಕರ ಮೇಲೆ ಪೊಲೀಸರು. ಈಗ ಒಂದರ ಕಲ್ಲು ಬಿದ್ದಿದ್ದು ಕೇಳಿದ್ರೆ ಕಾಶ್ಮೀರ್ನಾಗ ನರೇಂದ್ರ ಮೋದಿ ಅವರು ಒಂದೇ ಆರ್ಡರ್ ಮಾಡ್ಯಾರ, ಅವ್ರು ಏನಾರ ಕಲ್ಲು ಹೋಗಿದ್ರ ಅಂದ್ರೆ ಸೀದಾ ಡಮ್, ಸೀದಾ ಬಹತ್ತರ್ ಹುರ್ರಾ ಎಪ್ಪತ್ತೆರಡು ಕನ್ಯಾರದಾರ್ಥ. ಒಬ್ಬ ಹಿಂದೂನು ಕೊಂದ್ರ, ಒಬ್ಬ ಹಿಂದೂನ ಅಥವಾ ನಾನ್ ಮುಸ್ಲಿಂ ಒಬ್ಬನ, ಕ್ರಿಶ್ಚಿಯನ್ ಇರ್ಲಿ, ಹಿಂದೂ ಇರ್ಲಿ, ಬೌದ್ಧ ಇರ್ಲಿ, ಸಿಖ್ ಇರ್ಲಿ, ಜೈನ್ ಇರ್ಲಿ, ಅವ್ನು ಕೊಂದ್ರ ಅಲ್ಲಿ ಎಪ್ಪತ್ತೆರಡು ಕನ್ಯರು ಸ್ವಾಗತ ಮಾಡ್ತಾರ ಈ ಮಕ್ಕಳಿಗೆ. ಒಬ್ಬಕ್ಕಿ ಕಾಲು ಒತ್ತಾಳತ್ತ, ಒಬ್ಬಕ್ಕಿ ತಲೆ ಒತ್ತಾಳತ್ತ. ನದಿ ಒಳಗೆಲ್ಲ ಒಳ್ಳೆ ಸ್ಪಾರ್ಕ್ ಇರ್ತದ, ಹಿಂಗ್ ಕುಡಿದತ್ತ ಕಾಲು ಒತ್ಸೋದತ್ತ. ಇದು ಅವ್ರು ಅವ್ರ ಬರ್ದಾರ. ಹೆಂಗ್ರಿ ಎಪ್ಪತ್ತೆರಡು ಅವ್ರು ಫೂಟ್, ಅವ್ರ ಎತ್ತರ ಎಟ್ಟು ಕೊಡ್ತೈತಲ್ಲ ಅವ್ರದ್ದು. ಅವ್ರ ಬುಕ್ಕನಾಗ ಐತಿ ಏನಂದ್ರ ಮೂವತ್ತೆರಡು ಫೂಟ್ ಇರ್ತಾರ. ಈ ಮಕ್ಕಳು ನಾಲ್ಕು ಫೂಟ್ ಇರ್ತಾರ. ಹೆಂಗ್ ನೋಡ್ಬೇಕೇನ ಅಂದ್ರೆ ಹಿಂದೂಗಳನ್ನ ಕೊಂದ್ರೆ ಜನ್ನತ್ ಸಿಗ್ತದೆ ಅಂತ ಹೇಳ್ತಾರೆ. ಅವ್ರೆಂದೂ ನಮ್ಮ ಗೆಳೆಯರ ಆಗೋದಿಲ್ಲ. ನಾವು ಅವ್ರಿಗೆ ಸಿದ್ದರಾಮಯ್ಯನವ್ರು ಕೇಳಿದೆ, ಸಿದ್ದರಾಮಯ್ಯನವ್ರ ಇಟ್ಟು ಅವ್ರ ಬೆನ್ನ ಹತ್ತೀರಿ, ಅವ್ರ ಎಂದ್ರೆ ನಿಮ್ಮ ನಿಮ್ಮವ್ರು ಹಾಕ್ತಾರೆ ನಾವು ಇಲ್ಲ Yatnal ರಾಜಕೀಯ ಸಲಹೆ ಮಾಡ್ಬೇಕಾಗ್ತದೆ ಅಂತ ಹೇಳೋದು.
ಅದಕ್ಕೆ ಬಂಧುಗಳೇ, ನಾವೆಲ್ಲ ಜಾಗೃತಿ. ಇವತ್ತು ನೋಡ್ರಿ ಎಷ್ಟು ಜಾಗೃತಿ. ಇವ್ರು ನಿಮ್ಗೆ ಯಾರಿಗೂ ರೊಕ್ಕ ಕೊಟ್ಟು ತಂದೆ ಇಲ್ಲಿ ಯಾರಿಗಾರ ಡಾಬಾದ ಕರ್ಕೊಂಡು ಹೋಗ್ಯಾರಂದ್ರೆ, ಯಾರು ದಾರು ಕುಡ್ಸ್ಯಾರ, ಯಾರು ಕಾಲ್ ರೋಟಿ ಚಿಕನ್ ತಿನ್ಸ್ಯಾರ? ನೀವೆಲ್ಲ ಎದಕ್ ಬಂದಿರಿ? ಹಿಂದುತ್ವ ಜಾಗೃತ ಆಗ್ಯಾರ. ಈಗ ನೀವಿನ ಎರಡು ವರ್ಷ ಎಷ್ಟು ನಮ್ಮ ಮಂದಿಗೆ ತೊಂದರೆ ಕೊಡ್ತೀರಿ ಕೊಡ್ರಿ. ಎಷ್ಟು ಮಂದಿಗೆ ಎಷ್ಟು ಮಂದಿಗೆ ಗುಂಡೆ. ಇಸ್ ದೇಶ ಮೇ ರಹನಾ ಹೋಗಾ, ವಂದೇ ಮಾತರಂ कहना ಹೋಗಾ. ಈ ದೇಶನಾಗ ನೀವು ಇರ್ಬೇಕಾದ್ರೆ ವಂದೇ ಮಾತರಂ ಅನ್ಬೇಕು. ರಾಷ್ಟ್ರಪಿತ ಅಲ್ಲ ನಮ್ಮದು, ಪಾಕಿಸ್ತಾನದ ರಾಷ್ಟ್ರಪಿತ ಗಾಂಧಿ. ನಮ್ಮ ದೇಶದ ರಾಷ್ಟ್ರಪಿತ ಅಂತ ನಾವು ಒಪ್ಕೋದಿಲ್ಲ.